ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಜ್ಞಾನ ಒಂದೇ ಸಾಕೋ ಮುಕ್ತಿಗೆ ಮುಕ್ತಿಗೆ, ಜ್ಞಾನ ಒಂದೇ ಸಾಕೋ ಮುಕ್ತಿಗೆ ಮುಕ್ತಿಗೆ. ಮಿಕ್ಕ ಸ್ನಾನ ಜಪ ಕರ್ಮಗಳಿಂದ ಫಲವಿಲ್ಲ, ಮಿಕ್ಕ ಸ್ನಾನ ಜಪ ಕರ್ಮಗಳಿಂದ ಫಲವಿಲ್ಲ, ಮಿಕ್ಕ ಸ್ನಾನ ಜಪ ಕರ್ಮಗಳಿಂದ ಫಲವಿಲ್ಲ. ಜ್ಞಾನ ಒಂದೇ ಸಾಕೋ ಮುಕ್ತಿಗೆ ಮುಕ್ತಿಗೆ. ವನಿತೆಯ ಬಿಡಲೇಕೆ ಧನವ ನಳಿಯಲೇಕೆ, ವನಿತೆಯ ಬಿಡಲೇಕೆ ಧನವ ನಳಿಯಲೇಕೆ, ಘನಯಜ್ಞ ವ್ರತ ತೀರ್ಥ ಯಾತ್ರೆಗಳೇಕೆ, ಘನಯಜ್ಞ ವ್ರತ ತೀರ್ಥ ಯಾತ್ರೆಗಳೇಕೆ, ತನು ಮನ ದಂಡಿಸಿ ತಪವಗೈಯಲೇಕೆ, ತನು ಮನ ದಂಡಿಸಿ ತಪವಗೈಯಲೇಕೆ, ತನು ಮನ ಸಾಕ್ಷಿ ಪರಮಾತ್ಮ ತಾನೆಂಬ, ತನು ಮನ ಸಾಕ್ಷಿ ಪರಮಾತ್ಮ ತಾನೆಂಬ ಜ್ಞಾನ ಒಂದೇ ಸಾಕೋ ಮುಕ್ತಿಗೆ ಮುಕ್ತಿಗೆ. ಹೀನ ತನುವಾನಲ್ಲ ಇಂದ್ರಿ ಗುಣವಲ್ಲ, ಹೀನ ತನುವಾನಲ್ಲ ಇಂದ್ರಿ ಗುಣವಲ್ಲ, ಪ್ರಾಣಗಳು ನಾನಲ್ಲ ಪುರುಷ ಸ್ತ್ರೀಯಲ್ಲ, ಪ್ರಾಣಗಳು ನಾನಲ್ಲ ಪುರುಷ ಸ್ತ್ರೀಯಲ್ಲ, ಪ್ರತ್ಯಗ ವಸ್ತು ಎಂದಲರಿತು, ಪ್ರತ್ಯಗ ವಸ್ತು ಎಂದಲರಿತು, ಸಾನುರಾಗದಿನ್ ಶಿವೋಹಂ ಶಿವೋಹಂ, ಸಾನುರಾಗದಿನ್ ಶಿವೋಹಂ ಶಿವೋಹಂ, ಜ್ಞಾನ ಒಂದೇ ಸಾಕೋ ಮುಕ್ತಿಗೆ ಮುಕ್ತಿಗೆ. ಮಿಕ್ಕ ಸ್ನಾನ ಜಪ ಕರ್ಮಗಳಿಂದ ಫಲವಿಲ್ಲ. ಮಿಕ್ಕ ಸ್ನಾನ ಜಪ ಕರ್ಮಗಳಿಂದ ಫಲವಿಲ್ಲ. ಮಿಕ್ಕ ಸ್ನಾನ ಜಪ ಕರ್ಮಗಳಿಂದ ಫಲವಿಲ್ಲ. ಜ್ಞಾನವಂದೇ ಸಾಕೋ ಮುಕ್ತಿಗೆ ಮುಕ್ತಿಗೆ. ಹಲವು ಕುಂಭದೊಳೊಬ್ಬ ಚಂದಿರ ಹಲವು ಪ್ರತಿಬಿಂಬಗಳಾಗಿ ತೋರುತ್ತಿರುವಂತೆ. ಹಲವು ಕುಂಭದೊಳೊಬ್ಬ ಚಂದಿರ ಹಲವು ಪ್ರತಿಬಿಂಬಗಳಾಗಿ ತೋರುತ್ತಿರುವಂತೆ. ಹಲವು ಜೀವರ ಚಿತ್ತದೊಳು, ಹಲವು ಜೀವರ ಚಿತ್ತದೊಳು, ಹಲವು ಜೀವರ ಚಿತ್ತದೊಳು ಪ್ರತಿಬಿಂಬಿಸಿ ಪೊಳೆವ ಸಚ್ಚಿದ್ರೂಪ ತಾನೆಂಬ ನಿಶ್ಚಲ, ಪೊಳೆವ ಸಚ್ಚಿದ್ರೂಪ ನಿಶ್ಚಲ ತಾನೆಂಬ ಜ್ಞಾನವಂದೇ ಸಾಕೋ ಮುಕ್ತಿಗೆ ಮುಕ್ತಿಗೆ. ಜ್ಞಾನವಂದೇ ಸಾಕೋ ಮುಕ್ತಿಗೆ ಮುಕ್ತಿಗೆ. ವರತೀರ್ಥ ಮಾತ್ರ ಸ್ವರ್ಣ ಮೃದ್ಘಟದೋಳು, ವರತೀರ್ಥ ಮೂತ್ರ ಸ್ವರ್ಣ ಮೃದ್ಘಟದೋಳು ಗಗನಚಂದಿರನಂತೆ ಸಮತೆವೆತ್ತಿರುವ, ಗಗನಚಂದಿರನಂತೆ ಸಮತೆವೆತ್ತಿರುವ ಪುರುಷ ಚಾಂಡಾಲನಾದರೂ ದ್ವಿಜನಾದರೂ, ಪುರುಷ ಚಾಂಡಾಲನಾದರೂ ದ್ವಿಜನಾದರೂ ಗುರು ಸ್ವರೂಪವೆಂಬ ಭಾವಿಸಿ ಅದ್ವೈತ, ಗುರು ಸ್ವರೂಪ ಭಾವಿಸಿ ಅದ್ವೈತ ಜ್ಞಾನವಂದೇ ಸಾಕು ಮುಕ್ತಿಗೆ ಮುಕ್ತಿಗೆ. ಮಿಕ್ಕ ಸ್ನಾನ ಜಪ ಕರ್ಮಗಳಿಂದ ಫಲವಿಲ್ಲ. ಮಿಕ್ಕ ಸ್ನಾನ ಜಪ ಕರ್ಮಗಳಿಂದ ಫಲವಿಲ್ಲ. ಜ್ಞಾನವಂದೇ ಸಾಕು ಮುಕ್ತಿಗೆ ಮುಕ್ತಿಗೆ. ಇಳೆಯೊಳಸ್ಕಾಂತ ಸನ್ನಿಧಿಯಲ್ಲಿ ಸೂಜಿ, ಇಳೆಯೊಳಸ್ಕಾಂತ ಸನ್ನಿಧಿಯಲ್ಲಿ ಸೂಜಿ ಚಲಿಸುವ ಪರಿಯನು, ಚಲಿಸುವ ಪರಿಯನು. ಸನ್ನಿಧಾನದಲ್ಲಿ ಹಲವು ಕರಣೇಂದ್ರಿಯ, ಸನ್ನಿಧಾನದಲ್ಲಿ ಹಲವು ಕರಣೇಂದ್ರಿಗಳ ಚಲಿಸುತ್ತಿದ್ದರು ಚಲನರಹಿತ ಗುರುರಂಗನಾನೆಂಬ, ಚಲನರಹಿತ ಗುರುರಂಗನಾನೆಂಬ ಜ್ಞಾನ ಒಂದೆ ಸಾಕೋ ಮುಕ್ತಿಗೆ ಮುಕ್ತಿಗೆ. ಮಿಕ್ಕ ಸ್ನಾನ ಜಪ ಕರ್ಮಗಳಿಂದ ಫಲವಿಲ್ಲ, ಮಿಕ್ಕ ಸ್ನಾನ ಜಪ ಕರ್ಮಗಳಿಂದ ಫಲವಿಲ್ಲ, ಮಿಕ್ಕ ಸ್ನಾನ ಜಪ ಕರ್ಮಗಳಿಂದ ಫಲವಿಲ್ಲ. ಜ್ಞಾನ ಒಂದೆ ಜ್ಞಾನ ಒಂದೆ ಸಾಕೋ ಮುಕ್ತಿಗೆ ಮುಕ್ತಿಗೆ.